ಸರ್, ಎಲ್ಲಿ ಬಿಜಾಪುರಿಂದ ಬಂದಿದ್ರಲ್ವ ನೀವೀಗ?
ಹೌದು ಸರ್. ಹ್ಞೂ ಸರ್.
ಏನೇನು ಪ್ರಾಬ್ಲಮ್ ಆಗ್ತದೆ ನಿಮಗೆ?
ಸರ್, ನನಗೆ ಹೊಟ್ಟೆ ಎದೆ ಉರಿತದೆ ಸರ್, ಕಂಟಿನ್ಯೂ ಕಂಟಿನ್ಯೂ ರೀ.
ಎದೆ ಉರಿ. ಹಾಂ.
ಮತ್ತು ಒಟ್ಟು ಉಳಿ ತೆಗಿ ರೀ. ಊಟ ಮಾಡೋದ್ನ ರೀ.
ಹಾಂ. ಹಾಂ.
ಊಟ ಮಾಡಿದ್ನಿ ಅಂದ್ರೆ ಏಕಟ್ಟು ಅದೇ ಬರೋದ್ರಿ. ಅದು ಕರ್ಗೋರಿಗೆ ಎರಡು ಮೂರು ತಾಸು ಗಟ್ಟಲೆ ಬರ್ತದೆ ರೀ. ಅದೇ ಬಂದು ಬೀಳು ಬೀಳ್ತದೆ.
ಹಾಂ. ಹಾಂ.
ಒಂದ್ ವೇಳೆ ಅದು ಬರಲಿಲ್ಲ ಅಂದ್ರೆ ಈ ಕಡೆ ಚುಚ್ಚಲು ಚಾಲು ಮಾಡ್ತಾರೆ ರೀ.
ಎದೆ ಸುಚ್ಚುತ್ತೆ.
ಚುಚ್ರಿ ಈಗ ಈ ಕಡೆ, ಈ ಭಾಗದಾಗ ರೀ, ಈ ಕಡೆ ರೀ.
ಹಾಂ.
ಹೊಟ್ಟೆ ಆ ಕಡೆ ಚುಚ್ಚಲು ಚಾಲು ಮಾಡ್ತಾರೆ ರೀ.
ಎದೆ ಭಾರ ಆಗುತ್ತೆ.
ಹ್ಞೂ, ಅವ ಇದೇ ಭಾರ ಆಗ್ಬಿಡ್ತದೆ ರೀ.
ಹೊಟ್ಟೆ ಉರಿ, ಸಂಕಟ.
ಹೊಟ್ಟೆ ಉರಿತದೆ ಸರ್, ಹೊಟ್ಟೆ ಸಿಕ್ಕಾಪಟ್ಟೆ ರೀ.
ಗಾಬರಿ ಗಾಬರಿ ಆಗುತ್ತೆ.
ಗಾಬರಿ ಗಾಬರಿ ಆಗ್ಬಿಡ್ತೈತೆ ರೀ. ಮತ್ತು ಹಾಂ, ಹ್ಞೂ ರೀ.
ಎದೆ ಬಡಿತ ಜಾಸ್ತಿ ಆಗುತ್ತೆ. ಹಾಂ.
ಮತ್ತು ಇವೆಲ್ಲ ಮೈ ಕೈ ಭಾಳ ಬೇನೆ ಆಗ್ತದೆ ಸರ್. ಮುಂಜಾನೆ ಏಳಕ್ಕೆ ಆಗಲ್ಲ ರೀ.
ಭುಜ ನೋವು ಬರುತ್ತೆ.
ಹ್ಞೂ ಸರ್. ಇಲ್ಲೆಲ್ಲ ಅಷ್ಟು ಮುಂಡಿ ಎಲ್ಲ ಈ ಕೈ ಇಂಥಲ್ಲೆಲ್ಲ ರೀ.
ಹ್ಞೂ.
ಮುಂಜಾನೆ ಏಳ್ಬೇಕಾದ್ರೆ ಕಷ್ಟ ಆಗ್ಬಿಡ್ತದೆ ರೀ. ನಿದ್ದೆ ಸರಿ ಆಗಲ್ಲ ಒಟ್ಟಾರೆ.
ಸೊಂಟ ನೋವು ಬರುತ್ತೆ.
ಸೊಂಟ ನೋವು ಬರ್ತದೆ ಸರ್. ಈ ಸೈಡ್ ಬರ್ತದೆ ಸರ್.
ಆಮೇಲೆ ಮೋಷನ್ ಕ್ಲಿಯರ್ ಆಗಲ್ಲ.
ಆಗಲ್ಲ ಸರ್, ವರ್ಷ ಆಗಲ್ಲ.
ಮೋಷನ್ ಕ್ಲಿಯರ್ ಆಗಲ್ಲ.
ಅದು ಮೋಷನ್ ಭಾಳ ದಿನ ಸರ್, ಅದು ಕ್ಲಿಯರ್ ಅದು ಅದರಿಂದ ಅದರಿಂದ ಇದು ಚಲೋ ಬಿಡ್ತದೆ ಸರ್ ಕಂಟಿನ್ಯೂ.
ಹೌದು, ಇದೇನಾಗಿದೆ ಅಂತಂದರೆ, ಆಮೇಲೆ ಸ್ಮೋಕು ಡ್ರಿಂಕ್ಸ್ ಅಭ್ಯಾಸ ಇದೆಯಾ?
ಹ್ಞೂ ಸರ್. ಹ್ಞೂ ರೀ. ಇಲ್ಲ ಸರ್ ಒಟ್ಟು.
ಹೊಟ್ಟೆನಲ್ಲಿ ಆ್ಯಸಿಡ್ ಉತ್ಪತ್ತಿ ಜಾಸ್ತಿ ಆಗ್ತಾ ಇರುತ್ತೆ.
ಹ್ಞೂ ಸರ್. ಸರ್, ನಾನು ಏನು ಮಾಡಿದೆ ಗೊತ್ತೇನು ಸರ್? ಪಿ ಯು ಸಿ ಬಂದೀನಿ ಸರ್, ಬರೀ ಊಟ ಕಮ್ಮಿ ಮಾಡಿ ಬರೀ ಚಾನೆ ಕುಡ್ದೀನಿ ಸರ್ ನಾನು.
ಚಹಾ ಕುಡ್ದಿದ್ರಿ ಜಾಸ್ತಿ?
ಹ್ಞೂ ರೀ. ಪಿ ಯು ಸಿ ಎರಡು ವರ್ಷ, ಡಿ ಎಡ್ ಎರಡು ವರ್ಷ ಸರ್.
ಹ್ಞೂ.
ಮು ಅಲ್ಲಿ ನಾಲ್ಕು ವರ್ಷ ಅದನ್ನು ಮಾಡಿದೆ ರೀ.
ಹ್ಞೂ.
ಮುಂದೆ ಎರಡು ಸಾವಿರದ ಹದಿನೈದರ ನಮ್ಮ ತಂದೆಯವ್ರು ತಿರ್ಕೊಳ್ಳೋ ನಾವು ಊರಿಗೆ ಹೋದ್ರಿ ಬಿಟ್ಟು ಆ ಕಡೆ ತೋಟದ ಕಡೆ ನೋಡ್ಕೊಳಕ್ಕೆ.
ಹ್ಞೂ. ಹ್ಞೂ.
ಆಮ್ಯಾಗ ಏನೈತ್ರಿ, ಎರಡು ಸಾವಿರ ಹದಿನೆಂಟರ ನಮ್ಮ ಮಳೆ ಒಬ್ಬ ಪೊಲೀಸ್ ಇದ್ದಾರೆ ಬೆಂಗಳೂರಿಗೆ.
ಹ್ಞೂ.
ಅವ ಎಕ್ಸ್ಪೈರ್ಡ್ ಆದ ಸರ್ ಆಕ್ಸಿಡೆಂಟ್ ಒಳಗೆ.
ಹ್ಞೂ. ಹ್ಞೂ.
ಅವನ ಪೇಪರ್ಸ್ ಕ್ಲಿಯರ್ ಮಾಡೋದು, ಅವ್ರ ಇನ್ಶೂರೆನ್ಸ್ ಕ್ಲೇಮ, ಅವ್ರ ತಮ್ಮ ನೌಕರಿ ಮಾಡಕ್ಕೆ ಅವಾಗ ಎರಡು ವರ್ಷ ಬೆಂಗಳೂರು ಅಡ್ಡಾಡಿದೆ ರೀ.
ಹ್ಞೂ.
ಆ ಟೈಮ್ದಾಗ ಬರೀ ಚಾನೇ ಕುಡಿದಿ ಸರ್.
ಹ್ಞೂ. ಅವಾಗೆಲ್ಲ ಬರೀ ಹೋಟ್ಲ್ ಊಟ.
ಹೋಟೆಲ್ ಊಟ ಮಾಡೋದು ಸರ್, ಬರೀ ಚಾ ಕುಡಿದ್ರಿ.
ಹ್ಞೂ.
ಊಟನೇ ಕಮ್ಮಿ ಸರ್ ನಾನು ರೀ.
ಹಾಂ.
ಬೆಳಗ್ಗೆ ಒಂದು ಚಾ ಕುಡಿದ್ರೆ ಮಧ್ಯಾಹ್ನದಾಗ ಊಟ ಬಿಟ್ಬಿಡುದ್ರಿ.
ಹಾಗೆ.
ಅದನ್ನೇ ಒಟ್ಟು ನನಗೆ ಮೋಸ ಮಾಡಿಬಿಟ್ರು ಸರ್. ಮತ್ತು ಸ್ಮೋಕ್ ಡ್ರಿಂಕ್ ಒಟ್ಟೆ ಇಲ್ಲ ಸರ್ ನಾನು.
ಹಾಂ.
ಊಟಕ್ಕೆ ಗಿಟಕ ಒಟ್ಟ ತಿಂದಿಲ್ಲ ರೀ.
ಈಗ ಏನಾಗಿದೆ ಅಂತಂದರೆ, ಕಾಫಿನಲ್ಲಿ ಕೆಫಿನಿಕ್ ಆ್ಯಸಿಡ್ ಇರುತ್ತೆ, ಟೀನಲ್ಲಿ ಟ್ಯಾನಿಕ್ ಆ್ಯಸಿಡ್ ಇರುತ್ತೆ.
ಹ್ಞೂ ರೀ. ಹ್ಞೂ ಸರ್. ಹ್ಞೂ ಸರ್.
ಈ ಆ್ಯಸಿಡನ್ನು ಜಾಸ್ತಿ ಬಳಕೆ ಮಾಡ್ತಾ ಮಾಡ್ತಾ, ಊಟನೂ ಬಿಡ್ತಾ ಬಿಡ್ತಾ, ಆಮೇಲೆ ಟೆನ್ಷನ್ನು ಜಾಸ್ತಿ ಮಾಡ್ಕೊತ ಮಾಡ್ಕೊತ, ನಿದ್ದೆನೂ ಇಡ್ತಾ ಇಡ್ತಾ, ಇದೆಲ್ಲದೂ ಕೂಡ ಪಿತ್ತವನ್ನು ವೃದ್ಧಿ ಮಾಡಲಿಕ್ಕೆ.
ಹ್ಞೂ ಸರ್. ಹೌದು ಸರ್. ಹ್ಞೂ. ಹ್ಞೂ ಸರ್.
ಪಿತ್ತ ಅಂದರೆ ಆ್ಯಸಿಡ್.
ಹಾಂ. ಹ್ಞೂ ಸರ್.
ಪಿತ್ತ ಸಂಸ್ಕೃತ ವರ್ಡು, ಆ್ಯಸಿಡ್ಡು ಇಂಗ್ಲೀಷ್ ವರ್ಡು.
ಹೌದು ಸರ್. ಹೌದು ಸರ್.
ಇದೆಲ್ಲ ಪಿತ್ತ ವೃದ್ಧಿಕರ ಆಹಾರ ತಗೊಂಡಿದ್ದೀರಿ, ಪಿತ್ತ ವೃದ್ಧಿಕರ ವಿಹಾರ ಮಾಡಿದಿರಿ, ಪಿತ್ತ ವೃದ್ಧಿಕರ ವಿಚಾರ ಮಾಡಿದಿರಿ.
ಹ್ಞೂ ಸರ್. ಹೌದು ಸರ್. ಹೌದು ಸರ್.
ಟೆನ್ಷನ್ನು, ಸ್ಟ್ರೆಸ್ಸು ಸಿಕ್ಕಾಪಟ್ಟೆ ಎಲ್ಲ ಒಂದೇ ಸರಿಗೆ ಬಂದಿದೆ.
ಹ್ಞೂ ಸರ್. ಹೌದು ಸರ್. ಹೌದು ಸರ್.
ಹಾಗಾಗಿ ದೇಹದಲ್ಲಿ ಪಿತ್ತ ಜಾಸ್ತಿ ಆಗಿ, ಆ್ಯಸಿಡ್ ಜಾಸ್ತಿ ಆಗಿ acidity ಪ್ರಾಬ್ಲಮ್ ಆಗಿರೋಂಥದ್ದು.
ಹ್ಞೂ ಸರ್.
ಈ ಇಲ್ಲಿವರೆಗೂ ನೀವು ದಿನಾ ಮಾತ್ರೆ ತಗೊಂತಿದ್ದೀರಿ?
ಡೈಲಿ ಸರ್. ಒಂದಿನ ಬಿಟ್ಟು ಒಂದಿನ ಬಿಟ್ಟೆ ಸರ್, ಎದೆ ಉರಿ ತೇಗ್ ಬರೋ ಚಲೋ ಆಗ್ತದೆ ಸರ್.
ಹಾಂ, ಎಷ್ಟು ವರ್ಷಗಳಿಂದ ತಗೊಂತಿದ್ದೀರಿ ಗ್ಯಾಸ್ಟ್ರಿಕ್ಕಿನ ಮಾತ್ರೆಗಳನ್ನ?
ಸರ್, ಎರಡು ಸಾವಿರ ಹತ್ತೊಂಬತ್ತರಿಂದ ಸರ್.
ಹತ್ತೊಂಬತ್ತು ಅಂದರೆ ಎಷ್ಟು ವರ್ಷ ಈಗ?
ಆರು ವರ್ಷ ಸರ್.
ಆರು ವರ್ಷದಿಂದನೂ ಕೂಡ ಸತತವಾಗಿ ದಿನನಿತ್ಯ ನೀವು ಗ್ಯಾಸ್ಟ್ರಿಕ್ಕಿನ ಮಾತ್ರೆಗಳನ್ನ, acidity ಮಾತ್ರೆಗಳನ್ನ ತಗೊಂತಾನೇ ಇದ್ದೀರಿ.
ಸತತವಾಗಿ ಸರ್, ಡೈಲಿ ಸರ್. ಹ್ಞೂ ಸರ್. ಅಂದ್ರೆ ನಮ್ಗೆ ಎಲ್ಲಿ ಸೂಕ್ತವಾಗಿ ಸಿಗ್ಲಿಲ್ಲ ರೀ. ಒಂದು ಕಡೆ ಹೋದ್ರಿ, ಅದು ನಾಲ್ಕು ದಿನ ಮಾಡೋದು, ಅದು ಸರಿಯಾಗಿ ಬಿಟ್ಟು ಬಿಡೋದು ಮಾಡೋದು. ಲಾಸ್ಟಿಗೆ ಮೊನ್ನೆ ವಿಡಿಯೋ ನೋಡಿದೇವೆ ರೀ.
ಹ್ಞೂ.
ಒಂದು ಸಲ ಸರ್ ಮೈಸೂರಿಗೆ ಕಂಡ.
ಹೆಸರು ಹೇಳೋದು ಬೇಡ, ಹೆಸರುಗಳು ಯಾರ್ದು ಹೇಳಬಾರ್ದು.
ಹ್ಞೂ ರೀ, ಇಲ್ಲ ಸುಮ್ಮನೆ ಜನ ಸರ್. ಹ್ಞೂ ರೀ.
ಜನರೆಲ್ಲ ಮಾತಾಡ್ರಿ ಅಷ್ಟೇ.
ಹ್ಞೂ ಸರ್.
ಹಾಂ.
ಅಲ್ಲಿ ಆಯುರ್ವೇದ ಕಾಂಟ್ಯಾಕ್ಟ್ ಮಾಡಿದೆ, ಅದು ಒಂದು ತಿಂಗಳು ಕಮ್ಮಿ ಐತ್ರಿ.
ಹಾಂ.
ಬಟ್ ಆಮ್ಯಾಗ ಅದು ಏನೂ ಆಗಲಿಲ್ಲ, ಬಿಟ್ಬಿಟ್ಟೆ ರೀ.
ಹ್ಞೂ
ಈಗ ನಮ್ಗೆ ಯಾರನ್ನೂ ಇದೇನು ನಮ್ಮ ಜೀವನಕ್ಕೆ ಕಂಡು ಬಂದ ಅನ್ಕೊಂಡಿದ್ದೀರಿ ಅನ್ಕೊಂಡಿದ್ದು.
ಹ್ಞೂ
ಮತ್ತೆ ಹೊಳ್ಳಿ ನೀವೇನು ಇದು ಮಾಡಿದ್ರಲ್ರಿ, ನಿಮ್ಮ ವಿಡಿಯೋ ನೋಡಿದೆ, ನೋಡಿಂದ ಈ ಕಡೆ ಬಂದೀನಿ ರೀ.
ಇದಕ್ಕೆ ಆ್ಯಸಿಡ್ ಉತ್ಪತ್ತಿ ಆಗೋದನ್ನು ಕಮ್ಮಿ ಮಾಡಬೇಕು ಒಂದು, ಸರಿಯಾಗಿ ನಿಮಗೆ ಜೀರ್ಣನೂ ಆಗ್ತಾ ಇಲ್ಲ ಎರಡು, ಆಮೇಲೆ ಮೋಷನ್ ಕೂಡ ಕ್ಲಿಯರ್ ಆಗ್ತಿಲ್ಲ ಮೂರು.
ಹ್ಞೂ ರೀ. ಹ್ಞೂ ಸರ್. ಹ್ಞೂ ರೀ. ಹಾಂ ಸರ್. ಹ್ಞೂ ರೀ.
ಈ ಮೂರು ಆ್ಯಂಗಲಲ್ಲಿ ನಿಮಗೆ ಟ್ರೀಟ್ಮೆಂಟ್ ಕೊಟ್ಟಾಗ ಹೆಲ್ಪ್ ಆಗ್ತದೆ.
ಹಾಂ ಸರ್.
ಇದಕ್ಕೆ ನಾನೆಲ್ಲ ತಯಾರು ಮಾಡಿ ಕೊಡ್ತೇನೆ ಮೆಡಿಸಿನ್ಸ್.
ಹಾಂ ಸರ್.
ಫೋರ್ ಮಂತ್ಸ್ ತೊಗೋಬೇಕಾಗುತ್ತೆ.
ಹ್ಞೂ ರೀ.
ಅದ್ರ ಜೊತೆಗೆ ಕೆಲವು ಪಥ್ಯಗಳು: ಆಲೂಗಡ್ಡೆ, ಬದನೆಕಾಯಿ, ಹಸಿಮೆಣಸಿನ್ಕಾಯಿ, ಕಾಫಿ, ಟೀ, ಮೊಟ್ಟೆ, ಮಾಂಸ, ಹಾಲು ಸ್ವಲ್ಪ ದಿವಸ ಅವಾಯ್ಡ್ ಮಾಡಬೇಕು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಟೈಮಿಗೆ ಸರಿಯಾಗಿ ಊಟ, ಹೋಟ್ಲ್ ಊಟ ಸಾಧ್ಯವಾದಷ್ಟು ಅವಾಯ್ಡ್ ಮಾಡೋವಂಥದ್ದು.
ಹ್ಞೂ ರೀ. ಹ್ಞೂ ರೀ.
ಸ್ಮೋಕು, ಡ್ರಿಂಕ್ಸು, ಕಾಫಿ, ಟೀ ಸಾಧ್ಯವಾದರೆ ಬಿಟ್ಟು ಬಿಡ್ರಿ.
ಹಾಂ ಸರ್.
ಒಂದೇ ಸರಿಯಾಗಿ ಬಿಡೋಕ್ಕಾಗಲ್ವಾ, ಹಂತ ಹಂತವಾಗಿ ಕಮ್ಮಿ ಮಾಡ್ಕೊಂತ ಬರೋವಂಥದ್ದು.
ಹ್ಞೂ ರೀ. ಹಾಂ ಸರ್.
ಇಷ್ಟು ಮಾಡ್ಕೊಂಡಲ್ಲಿ ನೂರಲ್ಲಿ ತೊಂಬತ್ತು ತೊಂಬತ್ತೈದು ಜನರಿಗಂತೂ ಅನುಕೂಲ ಆಗಿದೆ.
ಹಾಂ ಸರ್. ಹ್ಞೂ.
ಸೈಡ್ ಎಫೆಕ್ಟ್ ಅಂತೂ ಯಾವುದೂ ಇರೋಂಗಿಲ್ಲ.
ಹಾಂ ಸರ್.
ನಿಮಗೆ ಏನೇ ಔಷಧಿ ಕೊಡ್ತೀವಲ್ಲ ಅವನ್ನೆಲ್ಲವನ್ನು ನಾನು ತಿಂದು ತೋರಿಸ್ತೀನಿ.
ಹಾಂ ಸರ್.
ಅಷ್ಟು ಸೇಫೆಸ್ಟ್ ಮೆಡಿಸಿನ್ಸ್ ಇರುತ್ತೆ.
ಹಾಂ ಸರ್. ಸರಿ ಸರ್.
ಉಪಯೋಗ ಮಾಡೋದು, ಅದ್ರ ಬಗ್ಗೆ ವಿಚಾರ ಬಿಟ್ಕೊಡೋದು.
ಹಾಂ ಸರ್. ಹಾಂ ಸರ್.
ಇಲ್ಲಿ ಬಂದು ಆರಾಮಾಗಿರೋದ್ರ ಬಗ್ಗೆ ಎಲ್ಲ ವಿಚಾರ ಮಾಡಿದ್ರಲ್ಲ ನೀವು, ನೋಡಿದಿರಲ್ಲ, ಹಾಗಾಗಿ ನೀವು ತೋರಿಸ್ಕೊಳ್ಲಿಕ್ಕೆ ಅಂತಲೇ ಬಂದಿದ್ದೀರಿ.
ನೋಡಿದ್ವಿ ಸರ್. ಹ್ಞೂ ಸರ್, ಬಂದಿದೆ ಸರ್.
ಓಕೆ, ತಲೆ ಕೆಡಿಸ್ಕೋಬೇಡ್ರಿ.
ಹ್ಞೂ ಸರ್. ಸರಿ ಸರ್.
ನಾನು ಹೇಳ್ದಂಗೆ ಪಥ್ಯ, ಆಹಾರ ಕ್ರಮಗಳು ಮಾಡ್ಕೊಂತ ಹೋಗೋದು ಸರಿ ಹೋಗ್ತದೆ.
ಸರಿ ಸರ್. ಸರಿ. ಹಾಂ ಸರ್. ಸರಿ ಸರ್.
ಓಕೆನಾ?
ಸರಿ ಸರ್.
ಒಳ್ಳೆಯದಾಗಲಿ.